ಬನ್ನಿ, ನೀವೆಲ್ಲ ಬಂದಿದ್ದು ತುಂಬಾ ಸಂತೋಷ ಆಯ್ತು. ಮನ್ವಿತಾ, ಹೇಗಿದ್ಯಮ್ಮ? ಚೆನ್ನಾಗಿದ್ದೀನಿ ಆಂಟಿ. ಮನ್ವಿತಾ ಅವ್ರ ಮನೆಯವರೆಲ್ಲ ಬಂದ್ರು ಅಂತ ಗೊತ್ತಾಗಿದ್ ಕೂಡಲೇ ಪರಿಣಿತಾ ರೂಮಿಂದ ಬೇಗ ಖುಷಿಯಿಂದ ಆಚೆ ಬರ್ತಾಳೆ. ಆದ್ರೆ ಅವಳು ಎಕ್ಸ್ಪೆಕ್ಟ್ ಮಾಡ್ದಂಗೆ ಪ್ರತಾಪ್ ಬಂದಿರಲ್ಲ. Parinita, happy birthday. Thanks Manvita. ಏನೇ, ನನಗ್ ಮಾತ್ರ ಸೀರೆ ಉಟ್ಕೊಂಬ ಅಂತ ಹೇಳಿ ನೀನ್ ಇನ್ನೂ ರೆಡಿನೇ ಆಗಿಲ್ಲ? ಈಗ ಆಗ್ಬೇಕು, ನೀವೆಲ್ಲ ಬಂದ್ರಿ ಅಂತ ಗೊತ್ತಾಯ್ತಲ್ಲ, ಹಾಗಾಗಿ ಮಾತಾಡ್ಸೋಣ ಅಂತ ಬಂದೆ. ಹುಟ್ಟು ಹಬ್ಬದ ಶುಭಾಶಯಗಳು Parinita.
Happy birthday Parinita.
Thanks aunty, thanks uncle. Once again happy birthday Parinita. Thank you so much Manvita. ಸರಿ ಬಾ, ನನಗೆ ಸ್ವಲ್ಪ ಹೆಲ್ಪ್ ಮಾಡುವಂತೆ ರೆಡಿ ಆಗಕ್ಕೆ. <laughs> ನಡಿ. ಬನ್ನಿ, ಕೂತ್ಕೊಳ್ಳಿ. ಡೆಕೋರೇಷನ್ಸ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದೀರಾ. ಪ್ರತಿ ವರ್ಷನೂ ಪರಿಣಿತಾ ಬರ್ಡೇನ ಹೀಗೆ ಸೆಲೆಬ್ರೇಟ್ ಮಾಡ್ತೀರಾ? ಹೌದು, ನಮಗಿರೋದು ಒಬ್ಳೆ ಮಗಳು, ಅವಳು ಖುಷಿಯಾಗಿರ್ಬೇಕು ಅಷ್ಟೆ. ಮದುವೆ ಮಾಡೋವರೆಗೂ, ಆಮೇಲೆ ಅವಳು ಗಂಡನ ಮನೇಲಿ ಹೇಗೆ ಮಾಡ್ತಾರೋ ಏನೋ ಅವ್ರಿಷ್ಟ. ಅಲ್ಲಿವರೆಗಾದ್ರೂ ಅವಳಿಗೆ ಏನೇನು ಇಷ್ಟ ಅದನ್ನೆಲ್ಲ ಪೂರೈಸ್ಬಿಡ್ಬೇಕು ಅಂತ ಅವ್ರ ಅಪ್ಪಂಗೆ ಆಸೆ.
ಓ, ಹಾಗಿದ್ರೆ ಹುಡ್ಗನ್ ನೋಡ್ತಾ ಇದ್ದೀರಾ?
ಇನ್ನೂ ನೋಡಕ್ ಶುರು ಮಾಡಿಲ್ಲ. ಒಳ್ಳೆ ಕಡೆ ಸಂಬಂಧ ಬಂದ್ರೆ ಖಂಡಿತ ಮಾಡೋಣ ಅಂತ ಅನ್ಕೊಳ್ತಾ ಇದೀವಿ.
ಒಳ್ಳೇದು.
ಅಂದ್ಹಾಗೆ ನಿಮ್ಮ ಮಗ ಪ್ರತಾಪ್ ಯಾಕೆ ಬರ್ಲಿಲ್ಲ? ಅವನಿಗೆ ಆಫೀಸಲ್ಲಿ ಇವತ್ತು ಮೀಟಿಂಗ್ ಇದೆ, ಅದು ಮುಗಿಸ್ಕೊಂಡು ಆದ್ರೆ ಬರ್ತೀನಿ ಅಂತ ಹೇಳಿದಾನೆ. ಬರ್ಲಿ, ನಿಧಾನಕ್ಕೆ ಬರ್ಲಿ. ಒಂದ್ ನಿಮಿಷ ಬಂದೆ. ಮನ್ವಿತಾ, ನಿಮ್ಮ ಅಣ್ಣ ಯಾಕೆ ಬರ್ಲಿಲ್ಲ? ಅವನಿಗೇನೋ ಆಫೀಸಲ್ಲಿ ಮೀಟಿಂಗ್ ಅಂತೆ, ಅದಕ್ಕೆ ಆಗಲ್ಲ ಅಂದ. ಪರಿಣಿತಾ, ರೆಡಿನಮ್ಮ? ಎಲ್ಲರೂ ಕಾಯ್ತಾ ಇದ್ದಾರೆ. ಹಾ ಅಮ್ಮ. ಪರಿಣಿತಾ, ನಾನು ಹೋಗಿ ಆಂಟಿಗೆ ಸ್ವಲ್ಪ ಹೆಲ್ಪ್ ಮಾಡ್ತಿರ್ತೀನಿ, ನೀನ್ ಬಾ, ಸರಿನಾ? ಹಾ.
ಸೌಭಾಗ್ಯ, ಏನ್ ಯೋಚನೆ ಮಾಡ್ತಿದ್ಯಾ?
ರೀ, ಪರಿಣಿತಾ ತಾಯಿ ಹೇಳಿದ್ ಕೇಳಿಸ್ಕೊಂಡ್ರ? ಯಾವ್ದಾದ್ರೂ ಒಂದು ಒಳ್ಳೆ ಸಂಬಂಧ ಬಂದ್ರೆ ಪರಿಣಿತಂಗೆ ಮದ್ವೆ ಮಾಡ್ಬಿಡ್ತೀನಿ ಅಂತ ಹೇಳಿದ್ರು.
ಹೌದು, ಅದ್ರಲ್ಲೇನಿದೆ?
ನಾವ್ ಯಾಕೆ ಪ್ರತಾಪಂಗೆ ಪರಿಣಿತಾನ ತಂದ್ಕೋಬಾರ್ದು?
ಏನ್ ಹೇಳ್ತಿದ್ಯಾ ಸೌಭಾಗ್ಯ ನೀನು?
ಹೌದು ರೀ, ಹೇಗಿದ್ರು ಗೊತ್ತಿರೋ ಜನ, ಒಳ್ಳೆ ಜನ. ಮನ್ವಿತಾ ಪರಿಣಿತಾ ಇಬ್ರು ತುಂಬಾ ಕ್ಲೋಸ್ ಆಗಿದ್ದಾರೆ. ಹೇಗೂ ನಮ್ ಪ್ರತಾಪ ಒಳ್ಳೆ ಕೆಲ್ಸದಲ್ಲೂ ಇದಾನಲ್ಲ.
ಅಲ್ಲ, ಪ್ರತಾಪನ್ ಕೇಳ್ದೆ ನಾವು ಇವ್ರ ಹತ್ರ ಹೇಗ್ ಮಾತಾಡಕ್ಕಾಗುತ್ತೆ ಹೇಳು?
ನಾನು ಪ್ರತಾಪನ ಹತ್ರ ಮದ್ವೆ ವಿಷಯ ಮಾತಾಡಿದ್ದೀನಿ. ನೀನ್ ಯಾವ ಹುಡುಗಿನ ತೋರಿಸ್ತೀಯೋ ಆ ಹುಡುಗಿ ನಾನು ಮದ್ವೆ ಮಾಡ್ಕೊಳ್ತೀನಿ ಅಂತ ಅವ್ನು ಹೇಳಿದಾನೆ.
ಹೌದಾ? ಹಾಗಿದ್ರೆ ಸರಿ, ಮಾತಾಡೋದ್ರಲ್ಲೇನ್ ತಪ್ಪಿಲ್ಲ.
ನೋಡೋಣ, ಸಮಯ ನೋಡ್ಕೊಂಡು ಪರಿಣಿತಾ ತಾಯಿ ಹತ್ರ ಮಾತಾಡ್ತೀನಿ.
ಕೇಕ್ ಎಲ್ಲ ಕಟ್ ಮಾಡಿದ್ಮೇಲೆ ಮನ್ವಿತಾ ತಾಯಿ ಹಾಗೆ ಪರಿಣಿತಾ ತಾಯಿ ಇಬ್ರು ಮಾತಾಡ್ತಾ ಕೂತಿರ್ತಾರೆ. ಪರಿಣಿತಾ ಪ್ರತಾಪ್ ಬರ್ಲಿಲ್ಲ ಅಂತ ಬೇಜಾರ್ ಮಾಡ್ಕೊಂಡು ರೂಮಲ್ಲಿ ಕೂತಿರ್ತಾಳೆ. ನಾನು ನಿಮ್ಮ ಹತ್ರ ಏನೋ ಕೇಳ್ಬೇಕಿತ್ತು, ನೀವೇನು ಅನ್ಕೊಳ್ಳಲ್ಲ ಅಂದ್ರೆ? ಅಯ್ಯೋ ಕೇಳಿ ಸೌಭಾಗ್ಯ ಅವ್ರೆ, ಪರವಾಗಿಲ್ಲ, ಅದೇನ್ ಕೇಳಿ. ಅದು ನೀವ್ ಹೇಳಿದ್ರಿ ಒಂದು ಒಳ್ಳೆ ಕಡೆ ಸಂಬಂಧ ಬಂದ್ರೆ ಪರಿಣಿತಂಗೆ ಮದ್ವೆ ಮಾಡ್ಬಿಡ್ತೀವಿ ಅಂತ. ಹೌದು, ಅದಕ್ಕೆ ನಾನ್ ಯೋಚನೆ ಮಾಡ್ದೆ, ನಿಮ್ ಪರಿಣಿತನ ನಮ್ ಪ್ರತಾಪ್ಗೆ ಯಾಕೆ ತಂದ್ಕೋಬಾರ್ದು ಅಂತ. ಒಳ್ಳೆ ವಿಷಯನೇ, ಆದ್ರೆ ಅವ್ರಿಬ್ರಿಗೂ ತುಂಬಾ ಏಜ್ ಡಿಫ್ರೆನ್ಸ್ ಇದೆ ಅಲ್ವಾ? ಅಯ್ಯೋ ಅದಕ್ಕೇನಂತೆ? ಅಲ್ಲ, ಈಗಿನ ಕಾಲದ ಮಕ್ಕಳು 2-3 ವರ್ಷ ಡಿಫ್ರೆನ್ಸ್ ಇರ್ಬೇಕು, ಅದ್ರ ಮೇಲಿದ್ರೆ ಮಾಡ್ಕೊಳ್ಳಲ್ಲ ಅಂತ ಅಂತಾರಲ್ವಾ? ಆದ್ರೂ ತುಂಬಾ ಏಜ್ ಡಿಫ್ರೆನ್ಸ್ ಆದ್ರೆ ಸರಿ ಹೋಗಲ್ವೇನೋ ಅಂತ. ಆ ರೀತಿ ಏನೂ ಇಲ್ಲ, ಆದ್ರೆ ಅವರಿಬ್ರಿಗೂ ಇಷ್ಟ ಇರ್ಬೇಕಲ್ವಾ? ನನ್ ಮಗ ಏನೋ ನೀನ್ ಯಾವ ಹುಡ್ಗಿನ್ ತೋರ್ಸಿದ್ರು ನಾನ್ ಮದ್ವೆ ಮಾಡ್ಕೊಳ್ತೀನಿ ಅಂತ ಹೇಳಿದಾನೆ. ನೀವು ನಿಮ್ ಮನೆಯವ್ರ ಹತ್ರ ಮಾತಾಡಿ, ಪರಿಣಿತನ್ನು ಒಂದ್ ಮಾತು ಕೇಳಿ ನೋಡೋಣ. ಸರಿ ಆಯ್ತು. ಅಷ್ಟೊತ್ತಿಗಲ್ಲಿಗೆ ಪ್ರತಾಪ್ ಬರ್ತಾನೆ. ಓ ಪ್ರತಾಪ್, ಬಾಪ, ಆಫೀಸ್ ಮುಗೀತಾ? ಹೇಗ್ ನಡೀತಿದೆ ಕೆಲ್ಸ ಎಲ್ಲ?
ಚೆನ್ನಾಗಿ ನಡೀತಾ ಇದೆ ಆಂಟಿ.
ಸರಿ ಬನ್ನಿ ಊಟ ಮಾಡಿ, ಪಾಪ ಲೇಟ್ ಆಗೋಯ್ತು. ಪ್ರತಾಪ್, ಮೊದ್ಲು ಪರಿಣಿತಂಗೆ ವಿಶ್ ಮಾಡು, ಆಮೇಲೆ ಊಟ ಮಾಡಿದ್ರೆ ಆಗುತ್ತೆ.
ಅಮ್ಮ, ನನಗೆ ತುಂಬಾ ಹೊಟ್ಟೆ ಹಸಿತಾ ಇದೆ.
ಒಂದ್ ವಿಶ್ ಮಾಡಿ ಬರಕ್ ಎಷ್ಟೊತ್ತ? ಹೋಗು. ಪರಿಣಿತ ತಾಯಿ ಅಲ್ಲೇ ಇರೋದ್ರಿಂದ ನಾನು ಹೋಗಲ್ಲ ಅಂತ ಪ್ರತಾಪ್ಗೆ ಹೇಳಕ್ಕಾಗಲ್ಲ, ಹಾಗಾಗಿ ಅವನು ಸರಿ ಅಂತ ಹೇಳ್ತಾನೆ.
ಸರಿ ಅಮ್ಮ. ಪರಿಣಿತಾ,
ಪ್ರತಾಪ್ ಬಂದ್ರ? ಬನ್ನಿ.
Happy birthday.
Thank you Pratap, thank you so much. ಅಲ್ಲೇ ಯಾಕೆ ನಿಂತಿದ್ದೀರಾ? ಬನ್ನಿ ಒಳಗಡೆ.
ಇಲ್ಲ, ನನಗೆ ತುಂಬಾ ಹೊಟ್ಟೆ ಹಸಿತಾ ಇದೆ, ನಾನು ಮೊದಲು ಊಟ ಮಾಡಬೇಕು. ನಾನಿನ್ ಬರ್ತೀನಿ, ವಿಶ್ ಮಾಡಿ ಹೋಗೋಣ ಅಂತ ಬಂದೆ.
ಪ್ಲೀಸ್ ಪ್ರತಾಪ್, ದಯವಿಟ್ಟು ಒಳಗಡೆ ಬನ್ನಿ. ನನ್ನ ಜೊತೆ ಒಂದು 10 ನಿಮಿಷನಾದ್ರೂ ಕುತ್ಕೊಂಡು ಮಾತಾಡಿ. ನೀವು ಬರ್ಲಿಲ್ಲ ಅಂತ ನಾನು ಎಷ್ಟು ಅಪ್ಸೆಟ್ ಆಗಿದ್ದೆ ಗೊತ್ತಾ? ಇವತ್ತು ನನ್ನ ಬರ್ಡೇ, ನಾನು ತುಂಬಾ ಖುಷಿಯಾಗಿರ್ಬೇಕಾಗಿರೋ ದಿನ. ಇವತ್ತು ಕೂಡ ನನ್ನ ಅಳಿಸ್ತೀರಾ? ಬನ್ನಿ ಕೂತ್ಕೊಳ್ಳಿ. ಇದೇ ನನ್ನ ರೂಮು, ಹೇಗಿದೆ
ಚೆನ್ನಾಗಿದೆ.
ನಿಮಗೆ ಗೊತ್ತಾ? ನಾನು ಇದೇ ಬೆಡ್ ಮೇಲೆ ಮಲ್ಕೊಂಡು ನಿಮ್ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀನಿ. ಎಷ್ಟೊತ್ತಿಗೆ ಪ್ರತಾಪ್ನ ನೋಡ್ತೀನಿ, ಎಷ್ಟೊತ್ತಿಗೆ ಅವ್ರ ಜೊತೆ ಮಾತಾಡ್ತೀನಿ ಅಂತ.
ಇದೆಲ್ಲ ಇವಾಗ ಬೇಕಾ? ನಾನ್ ಬಂದಿರೋದು ನಿನಗೆ ವಿಶ್ ಮಾಡಕ್ಕೆ ಅಂತ. ಮಾಡಾಯ್ತು, ನಾನಿನ್ ಹೊರಡ್ತೀನಿ. ಏನೋ ಬರ್ಡೇ ದಿನ ನಿನ್ ಮನ್ಸಿಗೆ ನೋವು ಮಾಡಬಾರ್ದು ಅಂತ ಕೂತ್ಕೊಂಡೆ ಅಷ್ಟೇ.
ಯಾಕೆ ಪ್ರತಾಪ್, ನಾನ್ ಮಾತಾಡ್ತಿರೋದು ನಿಮ್ಗೆ ಇಷ್ಟ ಆಗ್ತಿಲ್ವಾ? ಪ್ರತಾಪ!
ಹಾ ಬಂದೆ ಅಮ್ಮ. ಅಮ್ಮ ಕೂಗ್ತಾ ಇದ್ದಾರೆ, ನಾನಿನ್ ಬರ್ತೀನಿ. Once again happy birthday.
<laughs> ರೀ, ಫ್ರೀ ಇದ್ದೀರಾ? ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ತು.
ಆಲ್ರೆಡಿ ಆಫೀಸಿಗೆ ಲೇಟ್ ಆಯ್ತು, ಪರವಾಗಿಲ್ಲ, ಅದೇನ್ ಹೇಳು. ಪರಿಣಿತಾ, ನಿನ್ ಬರ್ಡೇ ಗ್ರ್ಯಾಂಡ್ ಆಗಿ ಆಯ್ತಲ್ಲ, ಖುಷಿನಾ?
ಹ್ಞೂ ಅಪ್ಪ, ನನಗೆ ತುಂಬಾ ಖುಷಿ ಆಯ್ತು. Thank you so much.
ನಿನ್ ಖುಷಿನೇ ನಮ್ ಖುಷಿ ಕಣಮ್ಮ. ಸರ್ಸು, ಅದೇನೋ ಮಾತಾಡ್ಬೇಕು ಅಂದೆ, ಅದೇನ್ ಬೇಗ ಹೇಳು.
ರೀ, ಅದು ನಿನ್ನೆ ಮನ್ವಿತಾ ತಂದೆ ತಾಯಿ ಬಂದಿದ್ರಲ್ಲ, ಹೀಗೆ ಮಾತಾಡ್ತಿದ್ವಿ. ಮಾತಿನ ಮಧ್ಯೆಯಲ್ಲಿ ನಾನು ಹೇಳ್ದೆ, ಒಂದ್ ಒಳ್ಳೆ ಕಡೆ ಸಂಬಂಧ ಬಂದ್ರೆ ನಮ್ ಪರಿಣಿತಂಗೆ ಮದ್ವೆ ಮಾಡ್ಬಿಡ್ತೀವಿ ಅಂತ. ಅದಕ್ಕೆ ಸೌಭಾಗ್ಯ ಅವ್ರು ಏನ್ ಹೇಳಿದ್ರು ಗೊತ್ತಾ?
ಏನು?
ನಮ್ ಪ್ರತಾಪಂಗೂ ಒಳ್ಳೆ ಕೆಲ್ಸ ಇದೆ, ನಿಮ್ ಪರಿಣಿತನ ನಮ್ ಪ್ರತಾಪ್ಗೆ ಕೊಟ್ಟು ಯಾಕೆ ಮದ್ವೆ ಮಾಡ್ಬಾರ್ದು ಅಂತ ಕೇಳಿದ್ರು.
ಅದಕ್ ನೀನೇನ್ ಹೇಳ್ದೆ?
ನಾನ್ ಅವ್ರಿಗೆ ನಮ್ ಮನೆಯವ್ರನ್ನೂ ಒಂದ್ ಮಾತು ಕೇಳ್ಬೇಕು, ಅದು ಅಲ್ದೆ ಹುಡ್ಗ ಹುಡ್ಗಿಗೆ ತುಂಬಾ ಏಜ್ ಡಿಫ್ರೆನ್ಸ್ ಆಯ್ತು ಅಂತ ಹೇಳ್ದೆ. ಅಮ್ಮ, ಏಜ್ ಡಿಫ್ರೆನ್ಸ್ ಅನ್ನೋದು ಮ್ಯಾಟ್ರ್ ಆಗಲ್ಲ. ಯಾಕೆ ಆ ರೀತಿ ಹೇಳ್ದೆ? ಈಗ ನಿನಗೂ ಅಪ್ಪಂಗೂ 11 ವರ್ಷ ಡಿಫ್ರೆನ್ಸ್ ಇದೆ. ನೀವಿಬ್ರು ಇವತ್ತಿಗೂ ಚೆನ್ನಾಗಿಲ್ವಾ? ಇದು ನಮ್ ಕಾಲ ಅಲ್ಲ ಕಣೆ. ನಮ್ ಕಾಲದಲ್ಲಿ ನಿಮ್ಮ ಅಪ್ಪನ ಮುಖನ ನಾನು, ನನ್ ಮುಖನ ನಿಮ್ಮಪ್ಪ ಮದ್ವೆ ದಿನನೇ ನೋಡಿದ್ದಿದ್ದು. ಈಗ ಆ ರೀತಿ ಎಲ್ಲ ಆಗುತ್ತಾ ಹೇಳು? ಏನೂ ಆಗಲ್ಲ ಅಮ್ಮ, ಹುಡ್ಗ ಅಂತೂ ತುಂಬಾ ಒಳ್ಳೆಯವನು. ನಾನು ಮನ್ವಿತಾನ ಕಾಲೇಜಿಗೆ ಕರ್ಕೊಂಡು ಹೋಗಕ್ಕೆ ಅಂತ ಅವ್ರ ಮನೆಗೆ ಹೋಗ್ತೀನಲ್ಲ, ಒಂದು ಹುಡ್ಗಿನೂ ಕತ್ತೆತ್ತಿ ನೋಡಲ್ಲ ಗೊತ್ತಾ?
ಅಂದ್ರೆ ನಿನಗ ಆ ಹುಡುಗ ಇಷ್ಟ ಆಗಿದ್ದಾನೆ, ನಿನಗೆ ಮದ್ವೆಗೆ ಒಪ್ಪಿಗೆ ಇದೆ ಅಂತನಾ?
ಹೌದು. ಇದೇನ್ರಿ ಇದು, ಇವಳು ಹೀಗ್ ಹೇಳಿ ಹೋದ್ಲು?
ಅವಳೇ ಒಪ್ಪಿದ್ದಾಳೆ ಅಂದ್ಮೇಲೆ ನಮ್ದಿನ್ನೇನು, ವಾಲ್ಗ ಊದ್ಸೋದೆ. ಅವ್ರಿಗೆ ಹೇಳ್ಬಿಡು ನಮ್ಗ್ ಒಪ್ಪಿಗೆ ಇದೆ, ನಿಮ್ ಮಗನ ಅಭಿಪ್ರಾಯ ಕೇಳ್ಬಿಟ್ಟು ಫೋನ್ ಮಾಡಿ ಅಂತ.
ಅಲ್ಲ ರೀ, ತುಂಬಾ ಏಜ್ ಡಿಫ್ರೆನ್ಸ್ ಆಗ್ಲಿಲ್ವಾ? ಚೆನ್ನಾಗಿರುತ್ತಾ?
ಅವಳಿಗೆ ಅದು ದೊಡ್ಡ ವಿಷಯ ಅಲ್ಲ ಅಂದ್ಮೇಲೆ ನೀನ್ ಯಾಕೆ ಯೋಚನೆ ಮಾಡ್ತೀಯಾ? ಸರಿ ಸರಿ, ನನಗೆ ಆಫೀಸಿಗೆ ಟೈಮ್ ಆಗ್ತಿದೆ, ನಾನಿನ್ ಬರ್ತೀನಿ.
ಅದು ಸರಿನೇ, ಅವಳೇ ಈ ಮದ್ವೆಗೆ ಒಪ್ಕೊಂಡ್ಮೇಲೆ ನಮ್ದೇನಿದೆ? ಒಟ್ನಲ್ಲಿ ಅವಳು ಚೆನ್ನಾಗಿದ್ರೆ ಸರಿ, ಅವಳು ಖುಷಿನೇ ನಮ್ ಖುಷಿ. ಈಗ್ಲೇ ಸೌಭಾಗ್ಯ ಅವ್ರಿಗೆ ಫೋನ್ ಮಾಡಿ ನಮ್ಮನೆ ಎಲ್ರೂ ಈ ಮದ್ವೆಗೆ ಒಪ್ಕೊಂಡಿದ್ದೀವಿ ಅಂತ ಹೇಳ್ಬಿಡ್ತೀನಿ. ನೋಡೋಣ ಅವ್ರ ಮನೇಲಿ ಏನ್ ಹೇಳ್ತಾರೆ ಅಂತ. ಹಲೋ ಹಲೋ ಸೌಭಾಗ್ಯ ಅವರೇ, ನಾನು ಪರಿಣಿತಾ ತಾಯಿ ಮಾತಾಡ್ತಿರೋದು. ಹಾ ಹೇಳಿ, ತಿಂಡಿ ಆಯ್ತಾ? ಹಾ ತಿಂಡಿ ಎಲ್ಲ ಆಯ್ತು, ನಿಮ್ದು? ಇಲ್ಲ, ಪ್ರತಾಪ ಈಗ ಹೋದ, ಇವರು ಎಲ್ಲ ಆಚೆ ಹೋಗ್ ಬರ್ತೀನಿ ಅಂತ ಹೋದ್ರು, ಇವಾಗ ತಿನ್ಬೇಕು. ಅದೇ ನೀವು ನಮ್ಮನೆಗ್ ಬಂದಾಗ ಪ್ರತಾಪ್ಗೆ ಪರಿಣಿತಾನ ತಂದ್ಕೊಳ್ಳೋ ವಿಷಯ ಮಾತಾಡಿದ್ರಲ್ಲ? ಹಾ ಹೌದು, ಅದಕ್ಕೆ ನಮ್ಮ ಒಪ್ಪಿಗೆ ಇದೆ, ನಮ್ ಕಡೆಯಿಂದ ಏನು ಅಭ್ಯಂತರ ಇಲ್ಲ. ನೀವ್ ಯಾವ್ದಕ್ಕೂ ನಿಮ್ ಮಗನ ಹತ್ರ ಒಂದ್ಸರಿ ಮಾತಾಡಿ ಅವ್ರ ಅಭಿಪ್ರಾಯ ಏನು ಅಂತ ಕೇಳಿ ಹೇಳಿದ್ರೆ. ಅಯ್ಯೋ, ಅದ್ರ ಬಗ್ಗೆ ನೀವು ತಲೆನೇ ಕೆಡ್ಸ್ಕೋಬೇಡಿ. ನಾನು ಮದ್ವೆ ವಿಚಾರನ ಮುಂಚೆನೆ ಅವನ ಹತ್ರ ಮಾತಾಡಿದೀನಿ. ಖಂಡಿತ ಅವ್ನ ಮದ್ವೆಗೆ ಒಪ್ಕೊಂಡೇ ಒಪ್ಕೋತಾನೆ.
ಆದ್ರೂ ನೀವ್ ಒಂದ್ ಮಾತು ಅವ್ರನ್ನ ಕೇಳಿ ಆಮೇಲೆ ನಮ್ಗೆ ವಿಷಯ ತಿಳಿಸಿದ್ರೆ ಒಳ್ಳೇದು. ಸರಿ, ಸಾಯಂಕಾಲ ಆಫೀಸ್ ಮುಗಿಸ್ಕೊಂಡ್ ಬರ್ತಾನಲ್ಲ, ಆಗ ಅವನ ಹತ್ರ ಮಾತಾಡಿ ನಾನು ನಿಮಗ್ ಫೋನ್ ಮಾಡ್ತೀನಿ. ಸರಿ ಆಯ್ತು. ಸರಿ. ಪ್ರತಾಪ ಖಂಡಿತ ಈ ಮದ್ವೆಗೆ ಒಪ್ಕೊಂಡೇ ಒಪ್ಕೋತಾನೆ. ಯಾಕಂದ್ರೆ ಪರಿಣಿತಾನ ಅವನ ಹತ್ರದಿಂದ ನೋಡಿದಾನೆ. ಅದು ಅಲ್ಲದೆ ಅವನ್ ತಂಗಿ ಫ್ರೆಂಡ್, ಒಳ್ಳೆ ಹುಡುಗಿ ಅಂತ ಅವನಿಗೂ ಚೆನ್ನಾಗಿ ಗೊತ್ತಿರತ್ತೆ. ಯಾವುದೇ ಕಾರಣಕ್ಕೂ ಅವನು ಈ ಮದ್ವೆ ಬೇಡ ಅಂತ ಹೇಳೋದೇ ಇಲ್ಲ. ಸಾಯಂಕಾಲ ಸೌಭಾಗ್ಯ ಎಷ್ಟೊತ್ತಿಗೆ ತನ್ನ ಮಗ ಪ್ರತಾಪ್ ಬರ್ತಾನೆ ಅಂತ ಕಾಯ್ತಾ ಕೂತಿರ್ತಾರೆ. ನೀವಾ? ನಾನೇನೋ ಪ್ರತಾಪ ಬಂದೇನೋ ಅನ್ಕೊಂಡೆ.
ಅದೇನಿವತ್ತು ಪ್ರತಾಪನ್ ಕಾಯ್ಕೊಂಡ್ ಕೂತಿದ್ಯಾ? ಏನ್ ಸಮಾಚಾರ?
ಸಮಾಚಾರ ಇದೆ. ಪರಿಣಿತ ತಾಯಿ ಫೋನ್ ಮಾಡಿದ್ರು. ನಮ್ಗೆ ನಿಮ್ ಮದ್ವೆಯಿಂದ ಯಾವ ಅಭ್ಯಂತರನೂ ಇಲ್ಲ, ನಿಮ್ ಮಗನ ಹತ್ರ ಈ ವಿಚಾರ ಮಾತಾಡಿ ನಮಗ್ ಫೋನ್ ಮಾಡಿ ಅಂತ. ಅದಕ್ಕೆ ಪ್ರತಾಪ ಎಷ್ಟೊತ್ತಿಗೆ ಬರ್ತಾನೋ ಅಂತ ಕಾಯ್ತಾ ಇದ್ದೀನಿ.
ಹೌದೇನೆ, ಒಳ್ಳೆ ವಿಚಾರನೇ. ಹಾಗಿದ್ರೆ ಪ್ರತಾಪ ಬಂದ್ ಕೂಡ್ಲೆ ಈ ವಿಚಾರದ ಬಗ್ಗೆ ಅವನ ಹತ್ರ ಕೇಳ್ಬೇಕು.
ಯಾವ ವಿಚಾರದ ಬಗ್ಗೆನಪ್ಪ?
ಬಾಪ ಬಾ ಕೂತ್ಕೋ, ನಿನ್ಗೋಸ್ಕರನೇ ಕಾಯ್ತಾ ಇದ್ವಿ.
ಇನ್ ಯಾವ ವಿಚಾರ ಇರುತ್ತಪ್ಪ, ನಿನ್ ಮದ್ವೆ ವಿಚಾರ.
ಓ, ಆಗ್ಲೇ ಹುಡ್ಗಿನ್ ನೋಡಾಗೋಯ್ತಾ?
ಹ್ಞೂ ಕಣ, ಹುಡ್ಗಿ ಯಾರು ಅಂತ ಕೇಳಿದ್ರೆ ನಿನಗೆ ಆಶ್ಚರ್ಯ ಆಗುತ್ತೆ, ಅಷ್ಟೇ ಅಲ್ಲ ಖುಷಿನೂ ಆಗುತ್ತೆ.
ಹೌದಾ, ಯಾರದು?
ಇನ್ಯಾರು, ಮನ್ವಿತಾ ಫ್ರೆಂಡು ಪರಿಣಿತಾ.
ಏನು, ಪರಿಣಿತಾನ?
ಹೌದು ಕಣ, ನಾವು ಪರಿಣಿತ ಬರ್ಡೇಗೆ ಹೋಗಿದ್ವಲ್ಲ, ಆಗ ನಾನು ಅವ್ರ ಅಮ್ಮನ ಹತ್ರ ಮಾತಾಡ್ದೆ. ಅವರು ಯಾವ್ದಕ್ಕೂ ಪರಿಣಿತ ಹಾಗೆ ನಮ್ಮ ಯಜಮಾನ್ರನ್ನ ಕೇಳ್ಬಿಟ್ಟು ಹೇಳ್ತೀನಿ ಅಂತ ಹೇಳಿದ್ರು. ಪರಿಣಿತಾನು ಈ ಮದ್ವೆಗೆ ಒಪ್ಕೊಂಡಿದ್ದಾಳಂತೆ, ಹಾಗೆ ಅವ್ರ ಅಪ್ಪ ಅಮ್ಮಂಗೂ ಇಷ್ಟ ಇದೆ. ಅದಕ್ಕೆ ನಿಮ್ ಮಗನೂ ಒಂದ್ ಮಾತ್ ಕೇಳಿ ನಮ್ಗೆ ಆದಷ್ಟು ಬೇಗ ಫೋನ್ ಮಾಡಿ ಅಂತ ಹೇಳಿದ್ರು. ನೀನ್ ಬರದೆ ಕಾಯ್ತಾ ಇದ್ವಿ ನಾವಿಬ್ರು.
ಅಮ್ಮ, ನಿನ್ಗಿನ್ ಯಾವ ಹುಡ್ಗಿನೂ ಸಿಕ್ಲಿಲ್ವಾ? ನಾನಂತೂ ಈ ಮದ್ವೆಗೆ ಒಪ್ಕೊಳ್ಳಲ್ಲ.
ಯಾಕೋ ಯಾಕೋ ಒಪ್ಕೊಳ್ಳಲ್ಲ?
ಅಲ್ಲ ಕಣಮ್ಮ, ಪರಿಣಿತಂಗೆ ಮನ್ವಿತ ವಯಸ್ಸು, ನನಗೂ ಅವಳಿಗೂ ಎಷ್ಟೊಂದ್ ವಯಸ್ಸಿನ ಅಂತರ ಇದೆ ಗೊತ್ತಾ? ಹಾಗಿರುವಾಗ ನಾನ್ ಹೇಗ್ ಒಪ್ಕೊಳಕ್ಕಾಗುತ್ತೆ ಹೇಳು?
ಅಯ್ಯೋ, ಅವರೇ ವಯಸ್ಸು ಪೈಸು ಏನು ನೋಡ್ದೆ ಒಪ್ಕೊಂಡಿರ್ಬೇಕಾದ್ರೆ ನಿಂದೇನೋ?
ಹೌದಪ್ಪ, ಅವ್ರ ಮನೆಯಲ್ಲೂ ಮಾತಾಡಿರ್ತಾರಲ್ವಾ. ಅವಳು ತುಂಬಾ ಒಳ್ಳೆ ಹುಡುಗಿ, ಅದು ಅಲ್ದೆ ಗೊತ್ತಿರೋ ಹುಡುಗಿ. ನಾಳೆ ನಾವ್ ಯಾವ್ದೋ ಹೊಸ ಸಂಬಂಧ ಬೆಳೆಸಿ ಸುಮ್ನೆ ಆ ಹುಡುಗಿ ನಮ್ಮನೆಗೆ ಅಡ್ಜಸ್ಟ್ ಆಗ್ತಾಳೋ ಇಲ್ವೋ, ಇದೆಲ್ಲದಕ್ಕಿಂತ ಇದು ಒಳ್ಳೇದಲ್ವಾ?
ಇಲ್ಲಪ್ಪ, ನಾನಂತೂ ಈ ಮದ್ವೆಗೆ ಒಪ್ಕೊಳ್ಳಲ್ಲ.
ಏನೋ ಹಾಗಂದ್ರೆ ಅವತ್ ಕೇಳಿದಕ್ಕೆ ನೀನ್ ಯಾವ ಹುಡ್ಗಿನ್ ಕರ್ಕೊಂಡ್ ಬಂದ್ ನಿಲ್ಲಿಸ್ತೀಯೋ ಆ ಹುಡ್ಗಿಗ್ ನಾನ್ ಮದ್ವೆ ಮಾಡ್ಕೊಳ್ತೀನಿ ಅಂತ ಹೇಳ್ದೆ. ಇವತ್ ನೋಡಿದ್ರೆ ಹೀಗ್ ಹೇಳ್ತಿದ್ಯಾ. ಅವರೆಲ್ಲ ಒಪ್ಕೊಂಡಿದ್ದಾರೆ. ನಿನ್ ಅಭಿಪ್ರಾಯ ಕೇಳಕ್ಕೋಸ್ಕರ ನಾನು ನಿಮ್ಮಪ್ಪ ವೇಟ್ ಮಾಡ್ತಾ ಇದ್ವಿ.
ನನ್ನ ಅಭಿಪ್ರಾಯ ಏನು ಅಂತ ನಾನು ಹೇಳಿದೀನಿ ತಾನೆ, ಮತ್ತೆ ಮತ್ತೆ ಏನು ಕೇಳ್ತಾ ಇದ್ಯಾ?
ಸರಿ ಬಿಡು, ಇನ್ನೇನು ನಿನ್ನ ಅಭಿಪ್ರಾಯ ಹೇಳಾಯ್ತಲ್ಲ. ನಾನಂತೂ ತುಂಬಾ ಖುಷಿಯಾಗಿದ್ದೆ, ಹೇಗೋ ಜವಾಬ್ದಾರಿ ಕಳ್ಕೋಬಹುದು ಅಂತ.
ಪ್ರತಾಪ, ಯಾಕಪ್ಪ? ಅವಳಂತೂ ನಿನ್ನೆಯಿಂದಾನು ಎಷ್ಟೊತ್ತಿಗೆ ಅವ್ರ ಮನೆಯಿಂದ ಫೋನ್ ಬರುತ್ತೋ ಅಂತ ಕಾಯ್ತಾ ಇದ್ಲು. ಇವತ್ ಬೆಳಿಗ್ಗೆನೆ ಫೋನ್ ಮಾಡಿ ವಿಷಯ ತಿಳಿಸಿದ್ದಾರೆ. ನಾನ್ ಬಂದಾಗ್ಲೂ ಅಯ್ಯೋ ನೀವಾ, ನಾನೇನೋ ಪ್ರತಾಪ ಅನ್ಕೊಂಡೆ ಅಂತ ಕಾಯ್ತಾ ಇದ್ಲು. ನೋಡಿದ್ರೆ ನೀನ್ ಹೀಗ್ ಹೇಳ್ತಿದ್ಯಲ್ಲಪ್ಪ.
ಅಲ್ಲಪ್ಪ, ಮನ್ವಿತಾ ಏಜ್ ಅಂದ್ರೆ ಅವಳಿಗೆ ಏನಪ್ಪ ತಿಳುವಳಿಕೆ ಇರುತ್ತೆ? ಎಲ್ಲದಕ್ಕೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ನಾಳೆ ಏನಾದ್ರೂ ತೊಂದ್ರೆ ಆದ್ರೆ ಎಷ್ಟ್ ಸಮಸ್ಯೆ ಆಗುತ್ತೆ ಹೇಳು?
ಏನು ತೊಂದ್ರೆ ಆಗಲ್ಲ. ತೊಂದ್ರೆ ಆಗುತ್ತೆ ಅಂತ ಯಾಕೆ ಅನ್ಕೋತಿದ್ಯಾ?
ನೋಡ್ ಪ್ರತಾಪ, ಈಗ ಹೊಸ ಸಂಬಂಧ ಹುಡುಕಿದ್ವಿ, ನಿನ್ಗ ಹುಡುಗಿ ಇಷ್ಟ ಆದ್ಲು ಅಂತಾನೆ ಇಟ್ಕೋ. ನಾಳೆ ಅವಳು ಈ ಮನೆಗ್ ಅಡ್ಜಸ್ಟ್ ಆಗ್ತಾಳೆ ಅಂತ ಏನ್ ಗ್ಯಾರಂಟಿ ಅಲ್ವಾ? ಆಗ್ಲೂ ನಾವೆಲ್ರೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಇವಳು ಚಿಕ್ಕ ವಯಸ್ಸಿಂದಾನು ನಾವು ನೋಡಿರೋ ಹುಡ್ಗಿನೇ. ತಪ್ಪು ಯಾರಪ್ಪ ಮಾಡಲ್ಲ, ಎಲ್ರೂ ಮಾಡ್ತಾರೆ, ಹಾಗೆ ತಿದ್ಕೊಂಡು ಹೋಗ್ತಾರೆ ಅಲ್ವಾ? ನಾವೆಲ್ಲ ಇರಲ್ವಾ? ಅದ್ರ ಬಗ್ಗೆ ಎಲ್ಲ ನಿನ್ಗೇನೂ ತಲೆ ಕೆಡ್ಸ್ಕೋಬೇಡ. ಈಗ ಪರಿಣಿತ ತಂದೆ ತಾಯಿಗೆ ಎಷ್ಟೊಂದ್ ವಯಸ್ಸಿನ ಅಂತರ ಇದೆ, ನನ್ಗೆ ನಿಮ್ಮ ಅಮ್ಮಂಗಿಲ್ವಾ? ನಾವೆಲ್ಲ ಚೆನ್ನಾಗೇ ಇಲ್ವಾ?
ಅದ್ ಹಾಗಲ್ಲಪ್ಪ.
ನೋಡಪ್ಪ, ನಮ್ಗೆ ಚೆನ್ನಾಗ್ ಗೊತ್ತಿರೋರು, ಆದ್ರಿಂದ ಹೇಳ್ತಾ ಇದೀವಿ.
ಇಷ್ಟೆಲ್ಲ ಹೇಳಿದ್ರು ನಿನಗ್ ನಮ್ಮೇಲೆ ನಂಬಿಕೆ ಇಲ್ವೇನೋ?
ನಂಬಿಕೆ ಪ್ರಶ್ನೆ ಅಲ್ಲಮ್ಮ.
ಈಗ ಹುಡ್ಗಿನ್ ಮದ್ವೆ ಮಾಡ್ಕೊಳಲ್ಲ ಅನ್ನಕ್ಕೆ ಏನಪ್ಪ ಕಾರಣ?
ಅದೇ ಅಪ್ಪ, ತುಂಬಾ ಏಜ್ ಡಿಫರೆನ್ಸ್ ಇರುತ್ತೆ. ನಾನೊಂಥರ ಯೋಚನೆ ಮಾಡ್ತೀನಿ, ಅವಳೊಂಥರ ಯೋಚನೆ ಮಾಡ್ತಾಳೆ. ಸರಿ ಹೋಗಲ್ವೇನೋ ಅಂತ ಅಷ್ಟೇ. ಅದು ಬಿಟ್ರೆ ಇನ್ನೇನಿಲ್ಲ. ನಿಮ್ಗೆ ಗೊತ್ತು ಮನ್ವಿತಾ ಯಾವ ರೀತಿ ಆಡ್ತಾಳೆ ಮನೇಲಿ ಅಂತ. ಅಮ್ಮ ಅಂತೂ ಬೈತಾನೆ ಇರ್ತಾರೆ ಅವಳಿಗೆ, ನಾಳೆ ಗಂಡನ್ ಮನೆಗ್ ಹೋದ್ಮೇಲೆ ಅದ್ ಏನ್ ಜೀವನ ಮಾಡ್ತೀಯೋ ಹೇಗೋ ಅಂತ. ಪರಿಣಿತಾಗೂ ಮನ್ವಿತಾ ವಯಸ್ಸೇ ಅಲ್ವಾ? ಅದಕ್ ನಾನು ಯೋಚನೆ ಮಾಡ್ತಾ ಇದ್ದೀನಿ ಅಷ್ಟೇ.
ಅಯ್ಯೋ, ಮನ್ವಿತಾ ಒಬ್ಳೇ ಅಲ್ಲಪ್ಪ, ಎಲ್ಲಾ ಹುಡುಗಿರು ಮದ್ವೆ ಆಗೋವರ್ಗೂ ಅಮ್ಮನ್ ಮನೇಲಿ ಆರಾಮಾಗಿರ್ತಾರೆ. ಗಂಡನ್ ಮನೆಗ್ ಹೋದ್ಮೇಲೆ ಎಲ್ಲ ತನಗ್ ತಾನೇ ಸರಿ ಹೋಗುತ್ತೆ.
ಇಷ್ಟೊಂದು ಕೇಳ್ಕೋಬೇಕೇನಪ್ಪ?
ನಾನ್ ಸ್ವಲ್ಪ ಯೋಚನೆ ಮಾಡಿ ಹೇಳ್ತೀನಪ್ಪ.
ಸರಿ.
ಪ್ರತಾಪ್ ಈ ಮದ್ವೆಗೆ ಒಪ್ಕೊಳ್ತಾನ? ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಮ್ಮ ಚಾನೆಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಸಿಗೋಣ. Bye friends.